ಎಲ್ರಿಗೂ ನಮಸ್ಕಾರ. Gelathi ಯೂಟ್ಯೂಬ್ ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಈಗಾಗಲೇ ಯುಗಾದಿ ಹಬ್ಬದ ಬಗ್ಗೆ, ಅಮಾವಾಸ್ಯೆ ಬಗ್ಗೆ, ಹಾಗೆ ವರ್ಷದ ಕೊನೆಯ ಶುಕ್ರವಾರ ಮಾಡಬೇಕಾಗಿರುವಂಥ ಸರಳವಾದ ಲಕ್ಷ್ಮೀ ಪೂಜೆ ಬಗ್ಗೆ ಸಾಕಷ್ಟು ಮಾಹಿತಿಯನ್ನ ತಿಳ್ಕೊಂಡಿದ್ದೀರಾ. ಯಾರಾದರೂ ಹೊಸಬ್ರು ಇನ್ನೂ ಆ ವಿಡಿಯೋಗಳನ್ನ ನೋಡಿಲ್ಲ ಅಂದ್ರೆ ತಪ್ಪದೆ ನೋಡಿ, ಮಾಹಿತಿಗಳನ್ನ ತಿಳ್ಕೊಳ್ಳಿ. ಈಗ ಯುಗಾದಿ ಹಬ್ಬದ ದಿನ ಯಾವ ರೀತಿ ಪೂಜೆ ಮಾಡಬೇಕು, ಯಾವ ಸಮಯದಲ್ಲಿ ಪೂಜೆ ಮಾಡಬೇಕು, ಏನೆಲ್ಲ ನೈವೇದ್ಯ ಇಡಬೇಕು, ಪ್ರತಿಯೊಂದನ್ನು ಕೂಡ ಹಂತ ಹಂತವಾಗಿ ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋನ ಕೊನೆ ತನಕ ನೋಡಿ. ಶನಿವಾರ ಸಂಜೆ ಅಂದ್ರೆ ಮಾರ್ಚ್ ಇಪ್ಪತ್ತೊಂಬತ್ತನೇ ತಾರೀಕು ಶನಿವಾರ ಸಂಜೆ ನಾಲ್ಕು ಗಂಟೆ ಇಪ್ಪತ್ತು ನಿಮಿಷಕ್ಕೆ ಅಮಾವಾಸ್ಯೆ ತಿಥಿ ಮುಕ್ತಾಯ ಆಗ್ಬಿಡತ್ತೆ. ಹಾಗಾಗಿ ಐದು ಗಂಟೆ ಮೇಲೆ ಪೂಜಾ ರೂಮೆಲ್ಲ ಕ್ಲೀನ್ ಮಾಡ್ಕೋಬಹುದು. ಪೂಜಾ ಸಾಮಾನೆಲ್ಲ ತೊಳೆದು ರೆಡಿ ಮಾಡಿ ಇಟ್ಕೊಳ್ಳಿ. ಆ ಪೂಜೆಗೆ ಸಿದ್ಧತೆ ಎಲ್ಲ ಭಾನುವಾರ ಬೆಳಗ್ಗೆನೆ ಮಾಡ್ಕೊಳ್ಳಿ. ಅಂದ್ರೆ ದೇವ್ರ ಮನೆಯಲ್ಲಿ ಪೂಜಾ ಸಾಮಾನೆಲ್ಲ ರೆಡಿ ಮಾಡಿ ಇಟ್ಕೊಳ್ಳುವಂಥದ್ದು, ಕಳಸ ರೆಡಿ ಮಾಡೋದು, ಬಾಗಿಲಿಗೆ ತೋರಣ ಕಟ್ಟೋದು, ಹೊಸ್ಲೆಲ್ಲ ತೊಳೆದು ರಂಗೋಲಿ ಹಾಕೋದು, ಅರಿಶಿನ ಕುಂಕುಮ ಹಚ್ಚೋದು, ಇದೆಲ್ಲನೂ ಕೂಡ ಆದಷ್ಟು ಭಾನುವಾರ ಬೆಳಗ್ಗೆನೆ ಮಾಡ್ಕೊಳ್ಳಿ. ಏನೇನ್ ಬೇಕೋ ಎಲ್ಲ ಹಿಂದಿನ ದಿನನೇ ತಂದಿಟ್ಕೊಂಡ್ಬಿಡಿ. ಹೊಸದಾಗಿ ಅಕ್ಷತೆ, ತುಪ್ಪದ ಬತ್ತಿ, ಅರಿಶಿನ ಕುಂಕುಮ, ಗೆಜ್ಜೆ ವಸ್ತ್ರ, ದೀಪದ ಬತ್ತಿಗಳು ಇದನ್ನೆಲ್ಲ ಆದಷ್ಟು ಹೊಸದಾಗಿ ತಂದಿಟ್ಕೊಳ್ಳಿ. ನಮ್ಗಿದು ಹೊಸ ವರ್ಷ, ವರ್ಷದ ಮೊದಲನೇ ಹಬ್ಬ ಯುಗಾದಿ ಹಬ್ಬ, ಹೊಸ ಸಂವತ್ಸರನೇ ಶುರುವಾಗುವಂತ ದಿನ. ಹಾಗಾಗಿ ಹಳೇದನ್ನೆಲ್ಲ ಹಾಗೆ ಇಟ್ಕೊಳ್ಳಿ. ಮತ್ತೆ ನೀವು ಮುಂದಿನ ಮುಂದಿನ ದಿನಗಳಲ್ಲಿ ಅದನ್ನ ಯೂಸ್ ಮಾಡ್ಬೋದು. ಆದ್ರೆ ಹಬ್ಬದ ದಿನ ಹೊಸದಾಗಿ ತಗೊಂಡ್ ಬಂದು ಇದನ್ನೆಲ್ಲ ಯೂಸ್ ಮಾಡಿ. ಹೊಸದಾಗಿ ದೀಪಕ್ಕೆ ತುಪ್ಪ ಎಲ್ಲ ರೆಡಿ ಮಾಡಿ ಇಟ್ಕೊಳ್ಳಿ. ಹೊಸ್ತಲಿಗೆ ಮತ್ತೆ ಅರಳಿ ಮರದ ಹತ್ರ ಹಚ್ಚೋದಕ್ಕೆ ಎರಡೆರಡು ಮಣ್ಣಿನ ದೀಪಗಳನ್ನ ಹೊಸ ದೀಪ ತಂದಿಟ್ಕೊಳ್ಳಿ. ಸಣ್ಣ ಸಣ್ಣ ದೀಪ ತಂದ್ರೂ ಪರವಾಗಿಲ್ಲ, ಹೊಸ ದೀಪಗಳನ್ನ ತಂದಿಟ್ಕೊಳ್ಳಿ. ಇಷ್ಟೆಲ್ಲ ನೀವು ಹಿಂದಿನ ದಿನ ರೆಡಿ ಮಾಡಿ ಇಟ್ಕೊಂಡಿದ್ರೆ ಭಾನುವಾರ ಬೆಳಗ್ಗೆ ಬೇಗನೆ ಎದ್ದೇಳಿ. ಅಂದ್ರೆ ಬ್ರಾಹ್ಮಿ ಮುಹೂರ್ತದಲ್ಲೇ ಎದ್ದು ಮನೆಯೆಲ್ಲ ಗುಡಿಸಿ ಒರೆಸಿ ಕ್ಲೀನ್ ಮಾಡ್ಕೊಳ್ಳಿ. ತಲೆಗೆ ಮೊದಲು ಎಣ್ಣೆ ಹಚ್ಕೊಳ್ಳಿ. ಎಳ್ಳೆಣ್ಣೆ, ಕೊಬ್ಬರಿ ಎಣ್ಣೆ ಯಾವ್ದು ಬೇಕಾದ್ರೂ ಹಚ್ಕೋಬಹುದು. ಈ ದಿನ ಅಭ್ಯಂಗ ಸ್ನಾನ ಮಾಡೋದು ತುಂಬಾ ಒಳ್ಳೇದು. ಮನೇಲಿ ಎಲ್ರೂ ಕೂಡ ಎಣ್ಣೆ ಹಚ್ಕೋಬೇಕು. ಎಣ್ಣೆ ಹಚ್ಕೊಂಡು ತಲೆಗೆ ಸ್ನಾನ ಮಾಡಿ ಹೊಸ ಬಟ್ಟೆಗಳನ್ನ ಹಾಕೊಳ್ಳಿ. ಸಾಧ್ಯವಾದಷ್ಟು ಪೂಜೆಯ ಹೊತ್ತಿಗೆ ಮನೇಲಿ ಎಲ್ರೂ ಕೂಡ ಎದ್ದು ಸ್ನಾನ ಮಾಡಿ ಹೊಸ ಬಟ್ಟೆಗಳನ್ನ ಹಾಕೊಂಡು ರೆಡಿಯಾಗಿದ್ರೆ ತುಂಬಾನೇ ಒಳ್ಳೇದು. ಸ್ನಾನ ಆದ್ಮೇಲೆನೆ ಬಾಗಿಲುಗಳಿಗೆ ತೋರಣ ಕಟ್ಟಬೇಕು. ಮಾವಿನ ತೋರಣಗಳನ್ನ ಕಟ್ಟೋದು, ಬೇವಿನ ಸೊಪ್ಪನ್ನ ಇಡೋದು, ಹೂವಿಂದ ಅಲಂಕಾರ ಮಾಡೋದು. ಆ ನಂತರ ಹೊಸ್ಲನ್ನ ತೊಳೆದು ಅರಿಶಿನ ಕುಂಕುಮ ಎಲ್ಲ ಹಚ್ಚಿ ಚೆನ್ನಾಗಿ ರಂಗೋಲಿ ಹಾಕಿ ಅಲಂಕಾರ ಮಾಡಿ ಹೊಸ್ಲಿನ ಹತ್ರ ಎರಡು ಮಣ್ಣಿನ ದೀಪ ಹಚ್ಚಬೇಕು. ಆಮೇಲೆ ತುಳಸಿ ಗಿಡದ ಹತ್ರ ತುಪ್ಪದ ದೀಪ ಹಚ್ಚಬೇಕು. ಹೊಸ್ಲಿನ ಮೇಲೆ ಯಾವಾಗ್ಲೂ ಲಕ್ಷ್ಮೀ ನಾರಾಯಣರ ವಾಸ ಇರುತ್ತೆ. ಹಾಗಾಗಿ ಮೊದಲು ಹೊಸ್ಲಿಗೆ ಪೂಜೆ ಮಾಡಿ ನಮಸ್ಕಾರ ಮಾಡ್ಕೊಂಡು, ಅಂದ್ರೆ ಮೊದಲು ದೀಪ ಹಚ್ಚಿ ನಮಸ್ಕಾರ ಮಾಡ್ಕೊಳ್ಳಿ. ಆಮೇಲೆ ಒಟ್ಟಿಗೆ ನೀವು ಪೂಜೆ ಮಾಡ್ಕೊಂಡ್ರು ಕೂಡ ನಡೆಯುತ್ತೆ. ತುಳಸಿ ಮುಂದೆ ಕೂಡ ತುಪ್ಪದ ದೀಪ ಹಚ್ಚಿ ಮಹಾಲಕ್ಷ್ಮಿಯನ್ನ ನಮಸ್ಕಾರ ಮಾಡಿ ನೆನೆಸ್ಕೊಂಡು ಮನೆ ಒಳಗಡೆ ಬಂದು ದೇವರ ಮನೆಯಲ್ಲಿ ನೀವು ಪೂಜೆಗೆಲ್ಲನೂ ಕೂಡ ರೆಡಿ ಮಾಡ್ಕೋಬಹುದು.
ಹೊಸ ಮಾವಿನ ಚಿಗುರುಗಳು ಬಂದಿರುವಂಥ ಸಮಯ ಇದು. ಹಾಗಾಗಿ ಕಳಸಕ್ಕೂ ಕೂಡ ಚಿಗುರು ಮಾವಿನ ಎಲೆಗಳನ್ನ ಇಡೋದು ತುಂಬಾನೇ ಒಳ್ಳೇದು. ಅದು ತುದಿಯಲ್ಲಿ ಕುಚ್ಚು ಥರ ಇರುತ್ತಲ್ಲ, ಅದನ್ನೇ ನೀವು ಲೆಕ್ಕ ಹಾಕೊಂಡು ಐದು ಅಥವಾ ಒಂಬತ್ತು ಎಲೆ ಲೆಕ್ಕ ಹಾಕೊಂಡು ಆ ಕುಚ್ಚು ಥರನೇ ಇಡಬೇಕು. ಸಪ್ರೇಟಾಗಿ ಎಲೆ ಎಲ್ಲ ಕಿತ್ತು ಇಡಕ್ಕೆ ಹೋಗ್ಬೇಡಿ, ತುಂಬ ಚೆನ್ನಾಗಿ ಕಾಣಿಸುತ್ತೆ. ಈ ರೀತಿ ಮಾವಿನ ಚಿಗುರನ್ನೇ ಕಳಸಕ್ಕೂ ಕೂಡ ಇಟ್ಟು ನೀವು ತೆಂಗಿನಕಾಯಿ ಇಟ್ಟು ಪೂಜೆ ಮಾಡಿ, ತುಂಬ ಒಳ್ಳೇದು. ಕಳಸದ ಒಳಗಡೆ ಕೂಡ ಅಷ್ಟೇ ಅರಿಶಿನ, ಕುಂಕುಮ, ಒಂದು ಬೆಳ್ಳಿ ಕಾಯಿನು ಅಥವಾ ಯಾವುದಾದ್ರೂ ಒಂದು ಚಿನ್ನದ ಒಡವೆನ ಹಾಕಿ ಪೂಜೆ ಮಾಡಿ. ವರ್ಷ ಪೂರ್ತಿ ಮನೆಯಲ್ಲಿ ಹಣದ ವೃದ್ಧಿ ಆಗತ್ತೆ. ಇದನ್ನಂತೂ ಮರೀಲೇಬೇಡಿ. ಉಪಯೋಗಿಸೋದಿಲ್ಲ ಅಂತ ಯಾವುದಾದ್ರೂ ಹಳೇ ಚಿನ್ನ ಇದ್ರೂ ಕೂಡ ಪರವಾಗಿಲ್ಲ, ಮಕ್ಕಳದು ಯಾವ್ದಾದ್ರು ಸಣ್ಣ ಓಲೆನೋ ಉಂಗ್ರನೋ ಯಾವುದಿದ್ರೂ ಪರವಾಗಿಲ್ಲ, ಇದನ್ನ ಕಳಸದ ಒಳಗಡೆ ಹಾಕಿ ಪೂಜೆ ಮಾಡ್ತಾ ಬನ್ನಿ, ತುಂಬಾನೇ ಒಳ್ಳೇದು. ಈ ರೀತಿ ನೀವು ಕಳಸನ ಸಿದ್ಧ ಮಾಡಿ ಇಟ್ಕೊಳ್ಳಿ. ಪೂಜೆಗೆ ಆದಷ್ಟು ಮಲ್ಲಿಗೆ ಹೂವು, ಬಿಲ್ಪತ್ರೆ ಮತ್ತೆ ತುಳಸಿಯನ್ನ ಉಪಯೋಗಿಸ್ಬೇಕು. ಈ ದಿನ ನೀವು ಮಲ್ಲಿಗೆ ಹೂವನ್ನ ಹಾಕಿ ಪೂಜೆ ಮಾಡೋದ್ರಿಂದ ಖಂಡಿತವಾಗ್ಲೂ ಆ ಲಕ್ಷ್ಮೀ ನಾರಾಯಣರ ಆಶೀರ್ವಾದ ನಿಮಗೆ ಸಿಗುತ್ತೆ. ಇಷ್ಟೆಲ್ಲ ರೆಡಿ ಮಾಡಿಕೊಂಡು ನೀವು ದೇವ್ರ ಮುಂದೆ ದೀಪ ಹಚ್ಚಿ. ಕಾಮಾಕ್ಷಿ ದೀಪ ಹಚ್ಚೋರು ಕಾಮಾಕ್ಷಿ ದೀಪಕ್ಕೆ ತುಪ್ಪ ಹಾಕಿ ಹಚ್ಚಿ. ಕಾಮಾಕ್ಷಿ ದೀಪ ಹಚ್ಚೋ ಅಭ್ಯಾಸ ಇಲ್ಲ ಅಂತ ಅನ್ನೋರು ಎರಡು ಚಿಕ್ಕ ಚಿಕ್ಕ ದೀಪಗಳನ್ನ ರೆಡಿ ಮಾಡಿಟ್ಕೊಂಡು ಅದಕ್ಕೆ ತುಪ್ಪದ ಬತ್ತಿ ಅಥವಾ ತುಪ್ಪ ಹಾಕಿ ದೇವ್ರ ಮುಂದೆ ದೀಪ ಹಚ್ಚಬೇಕು. ಅಷ್ಟರಲ್ಲಿ ಸೂರ್ಯೋದಯ ಸಮಯ ಆಗಿರುತ್ತೆ. ಈ ದಿನ ಬೆಳಗ್ಗೆ ಆರು ಇಪ್ಪತ್ತಕ್ಕೆ ಸೂರ್ಯೋದಯ ಆಗತ್ತೆ. ನೀವು ಸೂರ್ಯೋದಯ ಆದ್ಮೇಲೆನೆ ಮನೇಲಿ ಪೂಜೆ ಮಾಡ್ಕೋಬಹುದು. ಆದ್ರೆ ಬೇಗ ಎದ್ದು ನೀವು ಇದನ್ನೆಲ್ಲ ರೆಡಿ ಮಾಡ್ಕೊಂಡ್ರೆ ಸರಿಯಾಗಿ ಸೂರ್ಯೋದಯ ಸಮಯಕ್ಕೆ ಪೂಜೆ ಮಾಡಬಹುದು. ಆದಷ್ಟು ಬೆಳಗ್ಗೆ ಎಂಟು ಗಂಟೆ ಒಳಗಾಗಿ ಮನೇಲಿ ಪೂಜೆ ಮುಗಿಸೋದಕ್ಕೆ ಪ್ರಯತ್ನ ಮಾಡಿ. ಯಾಕಂದ್ರೆ ಈ ದಿನ ಬೇವು ಬೆಲ್ಲ ತಿನ್ಬೇಕು ಅಲ್ವಾ? ಹಾಗಾಗಿ ಮನೆಯವ್ರು ಎಲ್ರೂ ಕೂಡ ಮೊದಲು ಬೇವು ಬೆಲ್ಲ ತಿಂದು ಆಮೇಲೆ ನೀವು ಮನೇಲಿ ಟಿಫನ್ ಮಾಡೋದು ತುಂಬಾ ಒಳ್ಳೇದು. ಹಾಗಾಗಿ ಬೇಗನೆ ಪೂಜೆ ಮುಗಿಸ್ಕೊಳ್ಳಿ. ಸೂರ್ಯೋದಯ ಆದ್ಮೇಲೆ ಸೂರ್ಯನಿಗೆ ಅರ್ಘ್ಯವನ್ನ ಅರ್ಪಿಸ್ಬೇಕು. ಒಂದು ತಾಮ್ರದ ಚೆಂಬಲ್ಲಿ ನೀರ್ ತಗೊಳ್ಳಿ, ಅದಕ್ಕೊಂದ್ ಸ್ವಲ್ಪ ಅರಿಶಿನ ಕುಂಕುಮ ಅಕ್ಷತೆನ ಹಾಕೊಂಡು ಒಂದ್ ಕೆಂಪು ಹೂವನ್ನ ಇಟ್ಕೊಂಡು ಸೂರ್ಯನ ಮಂತ್ರನ ಹೇಳ್ತಾ ಸೂರ್ಯನಿಗೆ ಅರ್ಘ್ಯವನ್ನ ಕೊಟ್ಟು ನಮಸ್ಕಾರ ಮಾಡ್ಕೊಂಡು ಆಮೇಲೆ ನಿಮ್ ಪೂಜೆನ ಮುಂದುವರ್ಸ್ಕೋಬಹುದು. ಭಾನುವಾರ ಯುಗಾದಿ ಹಬ್ಬನ ಮಾಡ್ತಾ ಇರೋದು ತುಂಬಾನೇ ವಿಶೇಷ. ಇದು ಸೂರ್ಯನ ವಾರ ಆಗಿರೋದ್ರಿಂದ ತಪ್ಪದೆ ಸೂರ್ಯನಿಗೆ ಅರ್ಘ್ಯವನ್ನ ಕೊಟ್ಟು ನಮಸ್ಕಾರ ಮಾಡ್ಕೊಂಡು ನಿಮ್ಮ ಪೂಜೆನ ಮುಂದುವರ್ಸಿ. ಮನೆಯವರೆಲ್ಲರೂ ಸ್ನಾನ ಮಾಡ್ಕೊಂಡು ರೆಡಿಯಾಗಿದ್ರೆ ನೀವು ಕೂಡ ಪೂಜೆಗೆ ಕೂತ್ಕೋಬಹುದು. ನೈವೇದ್ಯಕ್ಕಾಗಿ ಹಾಲು, ಹಣ್ಣು ಮತ್ತೆ ಬೇವು ಬೆಲ್ಲ ಇದಿಷ್ಟನ್ನ ರೆಡಿ ಮಾಡಿ ಇಟ್ಕೊಳ್ಳಿ. ಪೂಜೆಗೆ ಕೂತ್ಕೊಳ್ಳಿ. ಕೈಯಲ್ಲಿ ಅಕ್ಷತೆ ಹೂವನ್ನ ಇಟ್ಕೊಂಡು ಉತ್ತರ ಅಥವಾ ಪೂರ್ವಾಭಿಮುಖವಾಗಿ ಕೂತ್ಕೊಳ್ಳಿ. ಮೊದಲು ಗಣಪತಿಯನ್ನ ಪ್ರಾರ್ಥನೆ ಮಾಡ್ಕೊಳ್ಳಿ. ಎಲ್ಲ ರೀತಿಯ ವಿಘ್ನಗಳನ್ನ ನಿವಾರಣೆ ಮಾಡ್ತಾ ಈ ವರ್ಷದಲ್ಲಿ ಏನೇ ಅಡೆತಡೆಗಳು ಬಂದ್ರು ಅದನ್ನೆಲ್ಲ ನಿವಾರಣೆ ಮಾಡಿ ನಾವ್ ಅನ್ಕೊಂಡಿರೋ ಕೆಲ್ಸ ಕಾರ್ಯಗಳು ನಮ್ ಕೈಗೂಡ್ಬೇಕು ಅಂತ ಪ್ರಾರ್ಥನೆ ಮಾಡ್ಕೊಂಡು ಆ ಹೂವು ಅಕ್ಷತೆಯನ್ನ ಗಣಪತಿ ಹತ್ರ ಹಾಕಿ ಊದ್ಬತ್ತಿಯನ್ನ ಬೆಳಗಿ ಆನಂತರ ಲಕ್ಷ್ಮೀ ನಾರಾಯಣರನ್ನ ಸ್ಮರಣೆ ಮಾಡಿ. ನಾರಾಯಣನ ಆ ಮಂತ್ರಗಳು, ಸ್ತೋತ್ರಗಳು ನಿಮ್ಗೆ ಯಾವ್ದು ಗೊತ್ತೋ ಅದನ್ನ ಹೇಳ್ಕೊಳ್ಳಿ. ಆ ನಂತರ ಲಕ್ಷ್ಮಿಯ ಮಂತ್ರ ಸ್ತೋತ್ರಗಳನ್ನ ಹೇಳ್ಕೊಳ್ತಾ ಕನಕಧಾರ ಸ್ತೋತ್ರ ಓದ್ ಓದ್ಬೇಕು. ಮತ್ತೆ ಲಕ್ಷ್ಮಿ ಅಷ್ಟೋತ್ತರ ಮಾಡ್ಕೊಳ್ಳಿ. ಈ ದಿನ ನಿಮ್ಮ ನಿಮ್ಮ ಮನೆ ದೇವರನ್ನ ನೆನೆಸ್ಕೊಂಡು ಪೂಜೆ ಮಾಡೋದು ತುಂಬಾನೇ ಒಳ್ಳೇದು. ಬಿಲ್ವಪತ್ರೆ ಅಥವಾ ತುಳಸಿ, ಮಲ್ಲಿಗೆ ಹೂವು ಇದನ್ನೆಲ್ಲ ಒಂದು ತಟ್ಟೆಲಿ ಬಿಡಿಸಿ ಮಿಕ್ಸ್ ಮಾಡಿ ಇಟ್ಕೊಳ್ಳಿ. ದೇವರಿಗೆ ಅರ್ಚನೆ ಮಾಡುವಾಗ ಇದನ್ನೇ ಉಪಯೋಗಿಸಿ, ತುಂಬಾನೇ ಒಳ್ಳೇದು. ಹಾಗೆ ಶಿವನನ್ನ ಪೂಜೆ ಮಾಡೋರು ಶಿವನ ಮಂತ್ರಗಳು, ಅಷ್ಟೋತ್ತರಗಳನ್ನ ಹೇಳ್ಕೋಬೇಕು. ಹಾಗೆ ದುರ್ಗಾದೇವಿಯ ಸ್ತುತಿಯನ್ನ ಕೂಡ ಮಾಡ್ಬೇಕು. ದುರ್ಗಾದೇವಿ ಪಾರ್ವತಿ ದೇವಿಯ ಸ್ವರೂಪ. ಹಾಗಾಗಿ ಹೇಳ್ತಾ ಇದ್ದೀನಿ, ನಿಮ್ಮ ಮನೆ ದೇವ್ರ ಹೆಸರು ಯಾವುದೇ ಇರ್ಲಿ, ಹೆಸರು ಬೇರೆ ಬೇರೆ ಇರುತ್ತೆ ಅಷ್ಟೇ, ದೇವ್ರು ಮಾತ್ರ ಎಲ್ಲ ಒಂದೇ. ಹಾಗಾಗಿ ಶಿವ ಪಾರ್ವತಿ ಅಥವಾ ಲಕ್ಷ್ಮೀ ನಾರಾಯಣರನ್ನ ಸ್ಮರಣೆ ಮಾಡ್ತಾ ಈ ದಿನ ನೀವು ಪೂಜೆನ ಮಾಡ್ಕೊಳ್ಳಿ. ಪೂಜೆ ಆದ್ಮೇಲೆ ಅಂದ್ರೆ ನಿಮ್ಮ ಮಂತ್ರ ಸ್ತೋತ್ರ ಪಠನೆಗಳೆಲ್ಲ ಮುಗಿದಿದ್ರೆ ನೈವೇದ್ಯನ ಮಾಡಿ. ನೈವೇದ್ಯ ಆದ್ಮೇಲೆ ಮಹಾಮಂಗಳಾರತಿ ಮಾಡ್ಬೇಕು. ಮನೆಯವರೆಲ್ರಿಗೂ ಕೂಡ ಮಂಗಳಾರತಿ ಎಲ್ಲಾನು ಕೊಟ್ಟು ಬೇವು ಬೆಲ್ಲನ ಎಲ್ರಿಗೂನು ಕೊಡಿ. ಹಾಗೆ ಆ ದಿನ ಯಾರೇ ಮನೆಗ್ ಬಂದ್ರು ಕೂಡ ಅವ್ರಿಗೂನು ನೀವು ಬೇವು ಬೆಲ್ಲ ಎಲ್ಲ ಕೊಡ್ಬೇಕು, ತುಂಬಾನೇ ಒಳ್ಳೇದು. ಹಾಗೆ ಬೇವು ಬೆಲ್ಲ ತಿನ್ನುವಾಗ ಹಾಗೆ ತಿನ್ಬಾರ್ದು, ಈ ಒಂದು ಮಂತ್ರನ ಹೇಳ್ಕೊಂಡು ತಿನ್ಬೇಕು. ಈ ಮಂತ್ರನ ಸ್ಕ್ರೀನ್ ಮೇಲೂ ಕೊಟ್ಟಿರ್ತೀನಿ, ಹಾಗೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲೂ ಕೊಟ್ಟಿರ್ತೀನಿ, ಬರ್ದಿಟ್ಕೊಳ್ಳಿ. ಬೇವು ಬೆಲ್ಲ ತಿನ್ನುವಾಗ ಈ ಮಂತ್ರ ಹೇಳ್ಕೊಂಡು ತಿನ್ಬೇಕು. ಬೆಳಗ್ಗೆ ಎಂಟು ಗಂಟೆ ಒಳಗೆ ಮನೇಲಿ ಪೂಜೆ ಮುಗ್ದಿದ್ರೆ ಸಾಧ್ಯವಾದ್ರೆ ದೇವಸ್ಥಾನಕ್ಕೆ ಹೋಗಿ ಬನ್ನಿ. ಅಥವಾ ಅರಳಿ ಮರ, ಬನ್ನಿ ಮರ ನಿಮ್ಮ ಮನೆ ಹತ್ರದಲ್ಲಿ ಏನಾದ್ರೂ ಇದ್ರೆ ಎರಡು ಮಣ್ಣಿನ ದೀಪಗಳನ್ನ ತಗೊಂಡು ಹೋಗಿ ಅಲ್ಲಿ ಎಳ್ಳೆಣ್ಣೆ ಅಥವಾ ಸಾಸಿವೆ ಎಣ್ಣೆನ ಹಾಕಿ ದೀಪ ಹಚ್ಚಿ ಹನ್ನೊಂದು ಪ್ರದಕ್ಷಿಣೆಯನ್ನ ಹಾಕ್ಬಿಟ್ಟು ಬರ್ಬೇಕು. ಹಾಗೆ ಒಂದು ತಾಮ್ರದ ಚೆಂಬಲ್ಲಿ ನೀರ್ ತಗೊಂಡು ಹೋಗಿ ಆ ಮರದ ಬುಡಕ್ಕೆ ನೀರ್ ಕೂಡ ಹಾಕಿ ಆಮೇಲೆ ದೀಪ ಹಚ್ಚಿ ಪ್ರದಕ್ಷಿಣೆ ಮಾಡಿ, ತುಂಬಾನೇ ಒಳ್ಳೇದು. ಯಾಕಂದ್ರೆ ಈ ದಿನ ಅರಳಿ ಮರದಲ್ಲಿ ಲಕ್ಷ್ಮೀ ನಾರಾಯಣರ ವಾಸ ಇರತ್ತೆ. ನಾವ್ ಈ ರೀತಿ ಅಲ್ಲಿ ಹೋಗಿ ನೀರ್ ಹಾಕಿ ದೀಪ ಹಚ್ಚಿ ಬರೋದ್ರಿಂದ ಲಕ್ಷ್ಮೀ ನಾರಾಯಣರ ಆಶೀರ್ವಾದ ನಮಗೆ ಸಿಗತ್ತೆ. ಅಲ್ಲದೆ ಬನ್ನಿ ಮರ ಯಾಕೆ ಪೂಜೆ ಮಾಡ್ಬೇಕು ಅಂದ್ರೆ, ಒಂದು ಆ, ಬನ್ನಿ ಮರ ಅಥವಾ ಶಮಿ ವೃಕ್ಷ ಅಂತ ಏನ್ ಹೇಳ್ತೀವಿ, ಇದನ್ನ ಶನಿ ದೋಷ ನಿವಾರಣೆಗಾಗಿ ನಾವು ಪೂಜೆ ಮಾಡ್ತೀವಿ. ನವರಾತ್ರಿ ಸಮಯದಲ್ಲೂ ಕೂಡ ಅಷ್ಟೇನೆ ಅಲ್ವಾ, ವಿಜಯದಶಮಿ ದಿನ ಪೂಜೆ ಮಾಡ್ತೀವಿ. ಮೀನ ರಾಶಿಗೆ ಶನಿದೇವರ ಪ್ರವೇಶ ಆಗಿರೋದ್ರಿಂದ ಕೆಲವ್ರಿಗೆ ಸಾಡೆ ಸಾತಿ ಶುರುವಾಗಿರುತ್ತೆ, ಕೆಲವ್ರಿಗೆ ಮುಕ್ತಾಯ ಆಗಿರುತ್ತೆ. ಅಂಥವ್ರೆಲ್ಲರೂ ಕೂಡ ಬನ್ನಿ ಮರದ ಪೂಜೆನ ಮಾಡ್ಬೇಕು. ಬನ್ನಿ ಮರಕ್ಕೆ ಆ, ಸ್ವಲ್ಪ ನೀರ್ ಹಾಕಿ ಅಲ್ಲಿ ಎರಡು ಮಣ್ಣಿನ ದೀಪಗಳನ್ನ ಹಚ್ಬೇಕು. ಎಳ್ಳೆಣ್ಣೆ ಅಥವಾ ಸಾಸಿವೆ ಎಣ್ಣೆ ಹಾಕಿ ದೀಪ ಹಚ್ಚಿ ಬರ್ಬೇಕು. ಆದಷ್ಟು ಇದನ್ನೆಲ್ಲ ಬೆಳಗ್ಗೆನೆ ಮಾಡ್ಬೇಕು. ಹಾಗೆ ದೇವಸ್ಥಾನಗಳಲ್ಲಿ ಪಂಚಾಂಗ ಪಠಣ ಇರುತ್ತೆ. ಸಮಯ ಸಿಕ್ಕಿದ್ರೆ ಎಷ್ಟೊತ್ತಿಗೆ ಓದ್ತಾರೆ ಅಂತ ಕೇಳ್ಕೊಂಡು ಹೋಗಿ ಕೂತ್ಕೊಂಡು ಅದನ್ನ ಕೇಳಿ ತಿಳ್ಕೊಳ್ಳಿ. ಯಾರ್ಯಾರ ರಾಶಿ ಫಲ ಹೇಗಿರುತ್ತೆ ಅನ್ನೋದನ್ನ ತಿಳ್ಕೊಳ್ಳಿ. ಈ ವರ್ಷದ ಆದಾಯ, ಖರ್ಚು, ವೆಚ್ಚ ಇದೆಲ್ಲ ಹೇಗಿರುತ್ತೆ ಅನ್ನೋದನ್ನೆಲ್ಲ ತಿಳ್ಕೊಳ್ಳಿ. ಏನೇ ಇದ್ರೂ ಭಗವಂತ ನಮ್ ಜೊತೆಗಿದ್ರೆ ಎಲ್ಲವೂ ಚೆನ್ನಾಗೇ ಇರುತ್ತೆ. ಹಾಗಾಗಿ ಏನೇ ಬಂದ್ರೂ ಭಗವಂತ ನಿನ್ ದಯೆ ಇರ್ಲಿ ಅಂತ ಕೇಳ್ಕೊಳ್ಳಿ.
ಬೆಳಗ್ಗೆ ಸಿಂಪಲ್ ಆಗಿ ಹಾಲು, ಹಣ್ಣು, ಬೇವು ಬೆಲ್ಲ ಇಟ್ಟು ಪೂಜೆ ಮಾಡ್ಕೊಂಡಿರ್ತೀರ. ಬೇವು ಬೆಲ್ಲ ಕೂಡ ಅಷ್ಟೇ ನಿಮ್ ನಿಮ್ಮ ಪದ್ಧತಿ ಪ್ರಕಾರ ಸಂಪ್ರದಾಯದಂತೆ ನೀವು ಯಾವ ರೀತಿ ಮಾಡಿಡ್ತೀರೋ ಅದೇ ರೀತಿನೇ ಮಾಡಿಟ್ಟು ಪೂಜೆನ ಮಾಡ್ಕೊಳ್ಳಿ. ಮಧ್ಯಾಹ್ನಕ್ಕೆ ಹಬ್ಬದ ಅಡಿಗೆ ನೀವು ಏನೆಲ್ಲ ಮಾಡ್ತೀರೋ ಅದು ಯಾವುದನ್ನು ಕೂಡ ನೀವು ಅಡಿಗೆ ಮಾಡುವಾಗ ರುಚಿ ನೋಡಕ್ ಹೋಗ್ಬೇಡಿ. ಅಡಿಗೆ ಆಗಿದ ತಕ್ಷಣ ಒಂದು ಬಾಳೆ ಎಲೆನ ಚೆನ್ನಾಗಿ ತೊಳೆದು ಅಥವಾ ಅಡಿಕೆ ತಟ್ಟೆ ಅಥವಾ ಬೆಳ್ಳಿ ತಟ್ಟೆ ನೀವೇನಾದ್ರೂ ಇಟ್ಕೊಂಡಿದ್ರೆ ಚೆನ್ನಾಗಿ ತೊಳೆದು ಅದರಲ್ಲಿ ಮೊದಲು ದೇವರಿಗೆ ನೈವೇದ್ಯನೆಲ್ಲ ಮಾಡಿಟ್ಟು ಕರ್ಪೂರ ಬೆಳಗಿ ಪೂಜೆ ಮಾಡಿ ಆಮೇಲೆ ಒಂದು ಐದು ನಿಮಿಷ ಬಿಟ್ಟು ಆ ನೈವೇದ್ಯನ ಎತ್ಕೊಂಡು ಮನೆಯವರೆಲ್ಲರೂ ಪ್ರಸಾದವಾಗಿ ತಗೊಂಡು ನೀವು ಮಧ್ಯಾಹ್ನದ ಊಟ ಕೂಡ ಮಾಡಬಹುದು. ಇದೇ ರೀತಿ ಹಬ್ಬದ ದಿನ ನಾವು ಯಾವ ರೀತಿ ಊಟ ತಿಂಡಿ ಎಲ್ಲ ಮಾಡ್ತೀವೋ ದೇವ್ರಿಗೂ ಕೂಡ ಅದೇ ರೀತಿ ನೈವೇದ್ಯಗಳನ್ನ ಇಡಬೇಕು. ಹಾಗೆ ಸಂಜೆಗೆ ಕೈಕಾಲು ಮುಖ ತೊಳ್ಕೊಂಡು ಒಂದು ಗ್ಲಾಸ್ ಹಾಲನ್ನ ಕಾಯಿಸಿ ಸ್ವಲ್ಪ ಸಕ್ಕರೆ ಹಾಕಿ ದೇವ್ರಿಗೆ ನೈವೇದ್ಯಕ್ಕಿಟ್ಟು ಎಲ್ಲ ಕಡೆ ದೀಪ ಹಚ್ಚಿ, ದೇವ್ರ ಮನೆಯಲ್ಲಿ ಹೊಸ್ಲತ್ರ ತುಳಸಿ ಗಿಡದ ಹತ್ರ ದೀಪ ಹಚ್ಚಿ ಸಿಂಪಲ್ ಆಗಿ ಪೂಜೆ ಮಾಡ್ಕೊಳ್ಳಿ. ಸಂಜೆ ಮತ್ತೆ ಕೂತ್ಕೊಂಡು ಮಂತ್ರ ಸ್ತೋತ್ರ ಎಲ್ಲ ಓದ್ಬೇಕು ಅಂತ ಏನಿಲ್ಲ, ಸಿಂಪಲ್ ಆಗಿ ದೀಪ ಹಚ್ಚಿ ಪೂಜೆ ಮಾಡ್ಕೊಂಡ್ರೆ ಸಾಕು. ಇದಿಷ್ಟು ಯುಗಾದಿ ಹಬ್ಬದ ಪೂಜಾ ವಿಧಾನ ಆಗಿರುತ್ತೆ. ಹಿಂದಿನ ವರ್ಷದಲ್ಲಿ ಏನೇ ಮರೆಯಕ್ಕಾಗದೇ ಇರುವಂತ ಕಹಿ ಘಟನೆಗಳು ನಡೆದಿದ್ರು, ಬೇಜಾರಾಗಿದ್ರು, ಸಂಕಟ ಆಗಿದ್ರು, ಅದನ್ನೆಲ್ಲ ಮರೆತು ಮುಂದೆ ಬರುವಂತ ವಿಶ್ವಾವಸು ನಾಮ ಸಂವತ್ಸರದಲ್ಲಿ ನಮ್ಮ ಜೀವನದಲ್ಲಿ ಕಹಿಗಿಂತ ಸಿಹಿನೇ ಹೆಚ್ಚಾಗಿರ್ಲಿ, ಬೆಲ್ಲನೇ ನಮ್ಮ ಜೀವನದಲ್ಲಿ ಜಾಸ್ತಿ ಇರ್ಲಿ ಅಂತ ಕೇಳ್ಕೊಳ್ತಾ ಖುಷಿ ಖುಷಿಯಾಗಿ ಈ ದಿನನ ಕಳೀರಿ. ಎಲ್ರಿಗೂ ಕೂಡ ಯುಗಾದಿ ಹಬ್ಬದ ಶುಭಾಶಯಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಹೋಗ್ ಬರ್ಲಾ?